ನಿಪ್ಪಾಣಿ ಹತ್ತಿರದ ಸ್ತವನಿಧಿ ಗುಡ್ಡದಲ್ಲಿ ಅಮರ್ ಹೋಟೆಲ್ ಹತ್ತಿರ ರವಿವಾರ ಸಂಜೆ ಐದೂವರೆ ಗಂಟೆಗೆ ಬೆಳಗಾವಿಯಿಂದ ಕೊಲ್ಹಾಪುರ ಕಡೆಗೆ ಹೋಗುವ ಕಂಟೈನರ್ ವಾಹನ ಚಾಲಕನ ನಿಯಂತ್ರಣ ತಪ್ಪಿದ್ದಕ್ಕಾಗಿ ಮುಂದೆ ಬರುವ ಒಂದು ಬೈಕ್, ಎರಡು ಕಾರ್ ಗಾಡಿ, ಎರಡು ಟ್ರಕ್ ಮತ್ತು ಒಂದು ಐಚರ್ಗೆ ಜೋರಾಗಿ ಡಿಕ್ಕಿ ಹೊಡೆದಾಗ ಎರಡು ಜನ ಎರಡು ಜನರ ಸಾವು ಆಗಿದೆ ಮತ್ತು ಆರು ಜನರ ಆರೋಗ್ಯ ಗಂಭೀರವಿದೆ. ಆ ಎಲ್ಲ ವಾಹನಗಳು ಚೂರು ಚೂರಾಗಿ ಹೋಗಿವೆ. ಈ ಅಪಘಾತ ವೇಳೆಗೆ ಎರಡು ಗಂಟೆ ಹೈವೇಯಲ್ಲಿ ಟ್ರಾಫಿಕ್ನಲ್ಲಿ ವಾಹನಗಳಿಗೆ ತೊಂದರೆ ಉಂಟಾಯಿತು. ಎಲ್ಲ ಅಪಘಾತದ ವಾಹನಗಳನ್ನು ಜೆ ಸಿ ಬಿ ಮತ್ತು ಕ್ರೇನ್ಗಳಿಂದ ಬೇರೆ ಕಡೆಗೆ ಹಾಕಿದರು ಮತ್ತು ಬೇರೆ ವಾಹನ ಚಾಲಕರಿಗೆ ಮಾರ್ಗ ಖಾಲಿ ಮಾಡಿ ಕೊಟ್ಟಿದ್ದರು. ಈ ಅಪಘಾತ ಘಟನೆಯ ಸ್ಥಳದಲ್ಲಿ ಪೊಲೀಸರು ಎಲ್ಲ ವಾಹನಗಳ ನಿಯಂತ್ರಣ ಮಾಡಿದರು. ಈ ಅಪಘಾತ ನೋಡಲು ಬಹಳ ಜನರು ಬಂದಿದ್ದರು. Shiva News ಸಲುವಾಗಿ Shivanand vasedar. ಚಾನಲನ್ನು ಲೈಕ್ ಮಾಡಿರಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಲು ಮರೆಯಬೇಡಿರಿ.